ಬಸ್ ದುರಂತ, ಬಸ್ಗೆ ಬೆಂಕಿ ಹತ್ತಿದ ಪರಿಣಾಮ ಒಂದು ಇಪ್ಪತ್ತು ಜನ ಬಸ್ ಒಳಗೆ ಸಜೀವ ದಹನ ಆಗಿರಬಹುದು ಅನ್ನೋ ಸುದ್ದಿ ಸಿಗ್ತಾ ಇದೆ. ಇದರ ಜೊತೆಗೆ ಉಳಿದಂತಹ ರಾಜಕೀಯ ಸುದ್ದಿಗಳೇನಿದಾವೆ ಅವೆಲ್ಲವನ್ನ ನೋಡ್ತಾ ಹೋಗೋಣ ಈ ಕ್ಷಣದ ಉದಯ ವಾರ್ತೆಗಳಲ್ಲಿ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಆಂಧ್ರದ ಕರ್ನೂಲು ಬಳಿ ಬಸ್ಗೆ ಬೆಂಕಿ, ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾಗ ದುರ್ಘಟನೆ, ಇಪ್ಪತ್ತು ಜನ ಸಜೀವ ದಹನದ ಶಂಕೆ. ಈ ಬಸ್ ದುರಂತದಲ್ಲಿ ಏರಲಿದೆ ಮೃತರ ಸಂಖ್ಯೆ, ಗಾಯಾಳುಗಳಿಗೆ ಕರ್ನೂಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ದುರಂತದಿಂದ ಅಪಘಾತ ಆಗಿದೆ ಎಂದ ಸಿಎಂ ಚಂದ್ರಬಾಬು ನಾಯ್ಡು. ಆರ್ಎಸ್ಎಸ್ ಪಥಸಂಚಲನಕ್ಕೆ ಸಿಗುತ್ತಾ ಪರ್ಮಿಷನ್? ಇವತ್ತು ಕಲಬುರಗಿ ಹೈಕೋರ್ಟ್ನಲ್ಲಿ ಮಹತ್ವದ ತೀರ್ಪು, ಎಲ್ಲರ ಚಿತ್ತ ಚಿತ್ತಾಪುರದತ್ತ. ದರ್ಶನ್ಗೆ ಇವನ್ ಇವತ್ತಾದ್ರೂ ಸಿಗುತ್ತಾ ಹಾಸಿಗೆ ದಿಂಬು? ಕಾನೂನು ಪ್ರಾಧಿಕಾರದ ರಿಪೋರ್ಟ್ ಆಧರಿಸಿ ಇವತ್ತು ತೀರ್ಪು, ಸಿಹಿ ಸುದ್ದಿಗೆ ಕಾಯ್ತಾ ಇದ್ದಾರೆ ಚಾಲೆಂಜಿಂಗ್ ಸ್ಟಾರ್. ಹೆಚ್ಚಿನ ಹಣಕ್ಕೆ ಟೈಫಾಯ್ಡ್ ಲಸಿಕೆ ಮಾರಾಟದ ಕೇಸ್, ಮಕ್ಕಳಿಗೆ ಉಚಿತವಾಗಿ ಲಸಿಕೆ ಹಾಕಲು ಸೂಚನೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಕರ್ನೂಲ್ ಸಮೀಪ ಬಸ್ ಒಂದು ಹೊತ್ತಿ ಉರಿದಿದೆ. ಸುಮಾರು ಇಪ್ಪತ್ತು ಜನ ಪ್ರಯಾಣಿಕರು ಮೃತಪಟ್ಟಿರಬಹುದು, ಸಜೀವ ದಹನ ಆಗಿರಬಹುದು ಅನ್ನುವ ಅನುಮಾನಗಳು ಸದ್ಯಕ್ಕೆ ಕಾಡ್ತಾ ಇದೆ. ಬಸ್ನಲ್ಲೇ ಇಪ್ಪತ್ತು ಮಂದಿಯೂ ಸಜೀವ ದಹನದ ಅನುಮಾನ ಸದ್ಯಕ್ಕಿದೆ. ಆಂಧ್ರದ ಕರ್ನೂಲ್ ಬಳಿ ಬಸ್ಗೆ ಬೆಂಕಿ ಬಿದ್ದಿದೆ. ಬೈಕ್ಗೆ ಡಿಕ್ಕಿ ಹೊಡೆದ ಬಳಿಕ ಬಸ್ಗೆ ಬೆಂಕಿ ಹೊತ್ಕೊಂಡಿದೆ ಅನ್ನೋ ಮಾಹಿತಿ ಮೇಲ್ನೋಟಕ್ಕೆ ಸಿಗ್ತಾ ಇದೆ. ಈಗ ಕಲ್ಲೂರು ಮಂಡಲದ ಚಿನ್ನೇಕರೂರು ಅನ್ನುವಂತಹ ಬಳಿ ಘಟನೆ ನಡೆದಿದೆ. ನಲವತ್ತು ಪ್ರಯಾಣಿಕರಿದ್ರು ಈ ಬಸ್ನಲ್ಲಿ. ಆಕಸ್ಮಿಕವಾಗಿ ಬೆಂಕಿ ತಾಗಿದ್ಯೋ ಅಥವಾ ಬೈಕ್ ಡಿಕ್ಕಿ ಹೊಡೆದಿದ್ದಕ್ಕೆ ಏನಾದರೂ ಪ್ರಾಬ್ಲಮ್ ಆಯ್ತಾ ಗೊತ್ತಾಗ್ತಾ ಇಲ್ಲ. ಸುಮಾರು ಹದಿನೆಂಟು ಜನ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರು ಅಂತ ಇದ್ದಾರೆ. ಗಾಯಗೊಂಡ ಪ್ರಯಾಣಿಕರನ್ನ ಅಲ್ಲೇ ಕರ್ನೂಲ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ರಾತ್ರಿ ಸುಮಾರು ಮೂರು ಗಂಟೆ ಸುಮಾರಿಗೆ ನಡೆದಿರೋ ಘಟನೆ ಇದು. ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ ಬಸ್ ಸುಟ್ಟ ನಂತರ ಯಾವ ಪರಿಸ್ಥಿತಿಗೆ ಹೋಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದಾರೆ. ಇದು ಸ್ಲೀಪರ್ ಬಸ್. ಇದು ಸ್ಲೀಪರ್ ಬಸ್ನಲ್ಲಿ ಸುಮಾರು ಅಂದ್ರೆ ಮೇಲೆ ಕೆಳಗೆ ಎರಡೂ ಕಡೆಯಲ್ಲೂ ಅವರು ಮಲಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರಲ್ಲ, ಪಾಪ ಎಲ್ಲರೂ ಕೂಡ ನಿದ್ದೆ ಮಂಪರ್ನಲ್ಲಿದ್ರು. ಬೆಳಗಿನ ಜಾವ ಮೂರು ಮೂರುವರೆ ನಾಲ್ಕು ಗಂಟೆ ಅಂದ್ರೆ ಅದು ನಿದ್ರೆ ಎಳೀತಾ ಇರುತ್ತೆ, ಗಾಢ ನಿದ್ರೆಯಲ್ಲಿ ಇರ್ತಾರೆ. ಆ ಕ್ಷಣದಲ್ಲಿ ಇಂಥ ದುರಂತ ಸಂಭವಿಸಿದೆ. ಬಟ್ ಈಗ ಸಾವನ್ನಪ್ಪಿರೋರು ಯಾವ್ಯಾವ ಭಾಗದವರು ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ.
ಘಟನಾ ಸ್ಥಳಕ್ಕೆ ಆ ಭಾಗದ ಗೃಹ ಸಚಿವೆ ಅನಿತಾ ಅವರು ಹೋಗಿದ್ದಾರೆ. ಇವಾಗ ಘಟನೆಯ ಬಗ್ಗೆ ಆಘಾತವಾಗಿದೆ ಅಂತ ಗೃಹ ಸಚಿವೆ ಅನಿತಾ ಅವರು ಮರುಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಡಿಜಿಪಿ, ಗುಪ್ತಚರ ಮುಖ್ಯಸ್ಥ ಲಡ್ಡಾ, ಎಸ್ ಪಿ ಜೊತೆಗೆ ಸಚಿವೆ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದು, ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಆ, ಅನಿತಾ ಅಲ್ಲಿನ ಹೋಮ್ ಮಿನಿಸ್ಟರ್ ಪಡೆದುಕೊಳ್ತಾ ಇದ್ದಾರೆ. ಸಿಎಸ್ ಮತ್ತು ಡಿಜಿಪಿ ಜೊತೆ ಸಿಎಂ ಚಂದ್ರಬಾಬು ನಾಯ್ಡು ಕೂಡ ಚರ್ಚೆ ಮಾಡಿದ್ದಾರೆ. ತಕ್ಷಣವೇ ಸಹಾಯವಾಣಿಯನ್ನ ಸ್ಥಾಪಿಸಿ ಅಂತ ಸಿಎಂ ನಾಯ್ಡು ಸೂಚನೆ ಕೊಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಗೃಹ ಸಚಿವೆ ಅನಿತಾ ಅವರು ಕೂಡ ತೆರಳಿದ್ದಾರೆ. ಆ ಸಹಾಯವಾಣಿ ಅಂತ ಹೇಳಿದ್ರೆ ಈಗ ಆಂಧ್ರದ ಭಾಗದಿಂದ ಬೆಂಗಳೂರಿಗೆ ಬರ್ತಾ ಇತ್ತಲ್ವಾ, ಆ ಭಾಗದವ್ರು ಇಲ್ಲಿ ಏನಾದ್ರೂ ಕೆಲಸ ಮಾಡ್ಕೊಂಡಿದ್ರ, ದೀಪಾವಳಿ ಹಬ್ಬಕ್ಕೆ ಹೋದಂಥವ್ರು ಇರ್ತಾರೆ, ಮತ್ತು ನಮ್ಮ ರಾಜ್ಯದವ್ರು ಎಷ್ಟು ಜನ ಇದ್ದಾರೆ ಅನ್ನುವಂತಹ ಅನುಮಾನ, ಆತಂಕ ಕೂಡ ಇದೆ. ನಮ್ಮ ರಾಜ್ಯದವರಾಗ್ಲಿ ಆ ರಾಜ್ಯದವರಾಗ್ಲಿ ಪಾಪ ಜೀವ ಹೋಗಿದೆ ಎಂಥವ್ರಿಗೂ ಕೂಡ ಇದೀಗ ಇದು ಬಹಳ ದೊಡ್ಡ ಆಘಾತದ ಸುದ್ದಿ. ಇದು ಸ್ಲೀಪರ್ ಬಸ್ನಲ್ಲಿ ಬರಬೇಕಾದ್ರೆ ಆರಾಮಾಗಿ ಮಲ್ಕೊಂಡು ಬರೋಣ, ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಬೆಂಗಳೂರನ್ನ ತಲುಪ್ತೀವಿ, ಆಮೇಲೆ ಇದು ಕೆಲಸ ಗಿಲ್ಸಕ್ಕೆ ಹೋಗ್ಬೋದು ಅಂದ್ಕೊಂಡು ಬರ್ತಾ ಇರ್ತಾರೆ ಹೊರಟು. ಬಟ್ ನೇರ ಈಗ ಮಸಣಕ್ಕೆ ತಲುಪಿಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಇದು ಆಂಧ್ರದ ಕರ್ನೂಲ್ ಬಳಿ ಬಸ್ಗೆ ಬೆಂಕಿ ಹೊತ್ತಿದೆ. ಕಾರಣ ಏನು ಅನ್ನೋದು ಇನ್ನೂ ಕೂಡ ಎಕ್ಸಾಕ್ಟ್ ಆಗಿ ತಿಳಿದು ಬರ್ತಾ ಇಲ್ಲ. ಆ ತನಿಖೆಗೆ ಈಗ ಮುಂದಾಗ್ತಾ ಇದ್ದಾರೆ. ಆ ಭಾಗದ ಗೃಹ ಸಚಿವ ಅನಿತಾ ಅವರು ಕೂಡ ಈಗ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಸಂಬಂಧಪಟ್ಟಂತವ್ರ ಜೊತೆಗೆ ಮಾತುಕತೆಯಲ್ಲಿ ತೊಡಗಿದ್ದಾರೆ. ಘಟನಾ ಸ್ಥಳಕ್ಕೆ ಹೋಗ್ತಾರಂತೆ. ಚಂದ್ರಬಾಬು ನಾಯ್ಡು ಕೂಡ ಈಗ ಫೋನ್ ಕಾನ್ವರ್ಸೇಷನ್ ಅಲ್ಲಿ ಇದ್ದಾರೆ. ಇವೆಲ್ಲವೂ ಇರಲಿ, ಒಟ್ಟು ಎಷ್ಟು ಜನ ಇದ್ರು, ಯಾವ್ಯಾವ ಭಾಗದವರು, ಇದನ್ನ ಪತ್ತೆ ಹಚ್ಚಬೇಕಾಗಿದೆ. ಬಸ್ಗೆ ಬೆಂಕಿ ತಗ್ಲಿದ್ ಹೇಗೆ, ಈ ಕಾರಣ ಮಾತ್ರ ನಿಗೂಢವಾಗಿದೆ. ಮೊದಲಿಗೆ ಸಣ್ಣ ಪ್ರಮಾಣದಲ್ಲಿ ಬೆಂಕಿ ಕಾಣಿಸ್ಕೊಳ್ತಂತೆ. ಆರಂಭದಲ್ಲಿ ವಾಟರ್ ಬಾಟಲ್ನಿಂದ ನೀರನ್ನ ಹಾಕಿ ಬೆಂಕಿ ನಂದಿಸುವಂತಹ ಪ್ರಯತ್ನ ಆಗಿದೆ. ಬಟ್ ಅದ್ ನೋಡ್ ನೋಡ್ತಾ ಇದ್ದಂತೆ ಆ ಖಾಸಗಿ ಬಸ್ ಹೊತ್ತಿ ಉರಿದಿದೆ. ಕೂಡಲೇ ಪ್ರಯಾಣಿಕರನ್ನ ನಿದ್ರೆಯಿಂದ ಎಬ್ಬಿಸುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಕ್ಷಣ ಮಾತ್ರದಲ್ಲೇ ಧಗ ಧಗ ಅಂತ ಹೊತ್ತು ಉರಿದಿದೆ ಬಸ್. ಸ್ಲೀಪರ್ ಆಗಿರೋದು ಸಮಸ್ಯೆನೇ ಇದು ನೋಡಿ. ಬೆಂಕಿ ಅವಘಡದ ಬಗ್ಗೆ ಕರ್ನೂಲ್ ಎಸ್ ಪಿ ಮಾಹಿತಿನ ಪಡೆದುಕೊಳ್ತಾ ಇದ್ದಾರೆ. ಇದೀಗ ಬಸ್ಗೆ ಬೆಂಕಿ ತಗ್ಲಿದ್ದಾದ್ರೂ ಹೇಗೆ? ಓಕೆ, ಒಂದು ಬಸ್ಗೆ ಬೆಂಕಿ ತಗ್ಲಿದ್ ಹೇಗೆ ಅನ್ನುವಂತಹ ಕಾರಣವನ್ನ ಪತ್ತೆ ಹಚ್ಚಬೇಕು. ಎರಡನೇದು ಏನ್ ಸಮಸ್ಯೆ ಆಗಿದೆ ಅಂದ್ರೆ, ಇದೇ ಬೆಳಗ್ಗೆ ಸಂದರ್ಭದಲ್ಲಿ ಆಗಿದ್ರೆ ಎಲ್ಲರೂ ಇಳಿದು ಓಡ್ ಬರ್ತಾ ಇದ್ರು. ಅಂಡ್ ನಾರ್ಮಲ್ ಬಸ್ಗಳಾಗಿದ್ರು ಕೂಡ ಇಳಿದು ಓಡ್ ಬಂದ್ಬಿಡ್ತಾ ಇದ್ರು ಹೊರಗಡೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಾವು ನೋವುಗಳಾಗ್ತಾ ಇರ್ಲಿಲ್ಲ. ಸಮಸ್ಯೆ ಏನು ಅಂತ ಹೇಳಿದ್ರೆ ಸ್ಲೀಪರ್ ಸ್ಲೀಪರ್ ಬಸ್. ಮತ್ತೊಂದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮೂರ್ ಗಂಟೆ ನಾಲ್ಕು ಗಂಟೆ ಸಮಯ ಅಥವಾ ಎರಡು ಗಂಟೆಯಿಂದ ಮೂರ್ ಗಂಟೆ ನಾಲ್ಕು ಗಂಟೆ ಇದೆಯಲ್ಲ, ಇದು ಪೀಕ್ ಅವರ್ ನಿದ್ರೆಯಲ್ಲಿ ತುಂಬಾ ರೆಸ್ಟ್ ಮೂಡಲ್ಲಿ ಇರ್ತಾರೆ. ಸಾಮಾನ್ಯ ಎಂಥವ್ರಿಗೂ ಕೂಡ ನಿದ್ರೆ ಆ ಕ್ಷಣದಲ್ಲಿ ಎಳೆದು ಬಿಡುತ್ತೆ. ಎಲ್ಲರೂ ಕೂಡ ಇನ್ನೊಂದು ಸ್ಲೀಪರ್ ಬಸ್ ಅಂದ್ರೆ ಆರಾಮಾಗಿ ಮಲಗಿರ್ತಾರೆ, ಪಿಲ್ಲೋ ಗಿಲ್ಲೋ ಬೆಡ್ಶೀಟ್ ಎಲ್ಲವೂ ಅಲ್ಲಿ ಸಪ್ಲೈ ಮಾಡಿರ್ತಾರೆ. ಅವ್ರುಗಳಿಗೆ ಎಷ್ಟೇ ಕೂಗಿದ್ರು ಎಚ್ಚರ ಆಗ್ಲಿಕ್ಕೆ ಆಗಿಲ್ಲ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಸ್ಲೀಪರ್ ಬಸ್ ಸಾಮಾನ್ಯವಾಗಿ ಬರೀ ಕೆಳಗಡೆ ಮಾತ್ರ ಇರಲ್ಲ, ಫಸ್ಟ್ ಫ್ಲೋರ್ ಅಂತ ಕೂಡ ಇರುತ್ತೆ. ಅಲ್ಲಿಂದ ವಯಸ್ಸಾಗಿರೋರು ಏನಾದ್ರು ಇದ್ರೆ ಅಲ್ಲಿಂದ ಇಳಿದು ಹೊರಗೆ ಬರೋ ಅಷ್ಟೊತ್ತಿಗೆ ಈ ಕರ್ಟನ್ಗಳೆಲ್ಲ ಇರುತ್ತೆ. ಸ್ಲೀಪರ್ಗಳ ಸ್ಲೀಪರ್ ಬಸ್ಗಳಲ್ಲಿ ನೀವು ಹೋಗಿದ್ರೆ ನಿಮ್ಗೆ ಐಡಿಯಾ ಇರುತ್ತೆ. ಈ ಕರ್ಟನ್ಗಳು ಒಂದು ಚೂರು ಬೆಂಕಿ ಬಿದ್ದರೆ ಸಾಕು, ಈ ನೈಲಾನ್ ಬಟ್ಟೆ ಅವು ಸಾಮಾನ್ಯವಾಗಿ, ಅದು ವಿಪರೀತ ಬೆಂಕಿ ಆವರಿಸ್ಕೊಳ್ಳೋಕೆ ಕಾರಣ ಆಗುತ್ತೆ.
ಇವೆಲ್ಲವೂ ಕಾರಣ.
తప్పించుకోలేక ఆ యొక్క మంటలకు ఆహుతి
ಅದರ ಪರಿಣಾಮ ಏನಾಗಿದೆ, ಬಸ್ ಸುಟ್ಟು ಕರಕಲಾಗಿದೆ.
రంగంలోకి దిగి పూర్తిగా విచారణ చేస్తున్నారు.
ಬಸ್ನೊಳಗಿದ್ದಂತಹ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಮಂದಿ ಸಜೀವ ದಹನ, ಸುಟ್ಟು ಕರಕಲಾಗಿದ್ದಾರೆ.
లోపలికి ఆ యొక్క బస్సు లోపలికి వెళ్ళి వాళ్ళ వాటి యొక్క పరిస్థితిని కూడా అంచనా వేస్తున్న పరిస్థితి కనపడుతుంది. ఏ విధంగా జరిగింది ప్రాథమికంగా అయితే పూర్తిగా యొక్క ట్రావెల్స్ రంగంలోకి దిగి పూర్తిగా విచారణ చేస్తున్నారు.
ದೊಡ್ಡ ಆಘಾತ ಇದು. ಬೆಳಬೆಳಗ್ಗೆ ಇಂಥ ಕೆಟ್ಟ ಸುದ್ದಿಯನ್ನ ನಿಮ್ಮ ಗಮನಕ್ಕೆ ತರ್ತಾ ಇದೀವಿ. ನೋಡಿ, ಇದು ಆಂಧ್ರದ ಕರ್ನೂಲಿನಿಂದ ಬೆಂಗಳೂರು ಕಡೆಗೆ ಹೊರಟಂತಹ ಬಸ್.
లోపలికి ఆ యొక్క బస్సు లోపలికి వెళ్ళి వాళ్ళ వాటి యొక్క పరిస్థితిని కూడా అంచనా వేస్తున్న పరిస్థితి.
ಅಪ್ಪ ಹಬ್ಬ ಗಿಬ್ಬ ಇತ್ತಲ್ವಾ, ಹಬ್ಬ ಎಲ್ಲ ಮುಗಿಸ್ಕೊಂಡು ಈ ಕಡೆಗೆ ಹೊರಟಿದ್ದಾರೆ ಎಷ್ಟೋ ಜನ. ಆ ಆ ಸಂದರ್ಭದಲ್ಲಿ ಇಂಥ ದುರ್ಘಟನೆ. ಈಗ ಅವ್ರು ಯಾರು ಏನು ಎತ್ತ ಅಂತ ಪತ್ತೆ ಹಚ್ಚೋದು ಬಹಳ ಸುಲಭ.
చాలా వేగంగా వ్యాపించడంతో యొక్క ప్రమాదం జరిగింది.
ಯಾಕಂತ ಹೇಳಿದ್ರೆ ಈ ಬಸ್ಗಳಿಗೆ ಆ ಸಾಮಾನ್ಯ ಈಗ ನಾವು ಟಿಕೆಟನ್ನ ಟಿಕೆಟ್ಗೆ ಅಲ್ಲೇ ದುಡ್ಡು ಕೊಟ್ಟು ತಗೊಳ್ತೀವಲ್ಲ, ಹಂಗಿರಲ್ಲ, ಪ್ರೀ ಬುಕ್ ಮಾಡ್ಕೋಬೇಕು.
యొక్క బస్సులో ఉన్న వాళ్ళు కూడా చాలా మంది తప్పించుకోలేక ఆ యొక్క మంటలకు ఆహుతి
ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ. ಸೊ ಮಾಹಿತಿಗಳೆಲ್ಲ ಸಿಕ್ಬಿಡುತ್ತೆ, ಯಾವ ಊರಿನವರು ಏನು ಎತ್ತ ಅಂತ. ಆಧಾರ್ ಪ್ರೂಫ್ ಎಲ್ಲ ಕೊಡಬೇಕಾಗುತ್ತೆ ನಾವು.
చాలా వేగంగా వ్యాపించడంతో యొక్క ప్రమాదం జరిగింది.
ಆ ಹಬ್ಬಕ್ಕೆಲ್ಲ ಹೋಗಿದ್ರು, ಸಾಲು ಸಾಲು ರಜೆ ಇತ್ತು, ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಇಂಥ ದುರಂತ ಸಂಭವಿಸಿದೆ.
యొక్క బస్సులో ఉన్న వాళ్ళు కూడా చాలా మంది తప్పించుకోలేక ఆ యొక్క మంటలకు ఆహుతి
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯಾರ್ಯಾರಿದ್ರು, ಎಷ್ಟು ಜನ ಇದ್ರು ಅನ್ನುವಂಥದ್ದು ಗೊತ್ತಾಗುತ್ತೆ. ನಿಜಕ್ಕೂ ಕುಟುಂಬಸ್ಥರಿಗೆ ದೊಡ್ಡ ಆಘಾತ ಇದು. ಬಟ್ ಈ ಈ ಪ್ರಮಾಣದಲ್ಲಿ ಬೆಂಕಿ ಆವರಿಸ್ಕೊಳ್ಳೋಕೆ ಕಾರಣ ಏನು, ಬೆಂಕಿಗೆ ಸಾರಿ ಬಸ್ಗೆ ಬೆಂಕಿ ತಗಲಿದ್ದಾದ್ರೂ ಹೇಗೆ ಅನ್ನೋದು ಕಾರಣ ಇನ್ನೂ ಕೂಡ ನಿಗೂಢವಾಗಿದೆ.
చాలా వేగంగా వ్యాపించడంతో యొక్క ప్రమాదం జరిగింది. దిగి పూర్తిగా విచారణ చేస్తున్నారు. లోపలికి ఆ యొక్క బస్సు లోపలికి వెళ్ళి వాళ్ళ వాటి యొక్క పరిస్థితిని కూడా అంచనా వేస్తున్న పరిస్థితి కనపడుతుంది.
ಸ್ಥಳದಲ್ಲಿ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ ಈಗ.
ఏ విధంగా జరిగింది ప్రాథమికంగా అయితే పూర్తిగా యొక్క.
ಬಟ್ ದುರಂತ ಬೆಂಗಳೂರಿನವ್ರು ಯಾರಾದರೂ ಇದ್ರ, ನಮ್ಮೂರಿನವ್ರು ಯಾರಾದರೂ ಇದ್ರ ಅನ್ನುವಂಥದ್ದು ಇನ್ನು ಮುಂದಕ್ಕಷ್ಟೇ ಗೊತ್ತಾಗಬೇಕಾಗಿದೆ. ಗೊತ್ತಾಗ್ತಾ ಇದ್ದಂತೆ ಆ ಕ್ಷಣದ ಮಾಹಿತಿಯನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಇನ್ನು ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ. ಇಡೀ ರಾಜ್ಯದ ಚಿತ್ತ ಇವತ್ತು ಆ ಚಿತ್ತಾಪುರದತ್ತ ಅನ್ನುವಂಗಾಗಿದೆ. ಯಾಕಂತ ಹೇಳಿದ್ರೆ ಪಥಸಂಚಲನದ ಭವಿಷ್ಯ ಇವತ್ತು ಹೊರ ಬೀಳತ್ತೆ. ಕಲಬುರಗಿ ಹೈಕೋರ್ಟ್ನತ್ತ ಇಡೀ ರಾಜ್ಯದ ಚಿತ್ತ ಇದೆ. ಮಧ್ಯಾಹ್ನ ಸುಮಾರು ಎರಡೂವರೆಗೆ ಆ ಇದರ ಭವಿಷ್ಯ ಹೊರ ಬೀಳುತ್ತೆ. ಅಂದ್ರೆ ಪಥಸಂಚಲನ ಮಾಡೋದಾ ಅಥವಾ ಇಲ್ವಾ, ಅವಕಾಶ ಇದೆಯಾ ಇಲ್ವಾ ಅಂತ. ಆರ್ ಎಸ್ ಎಸ್ನವ್ರು ಹೋಗಿದ್ರಲ್ಲ, ಹ್ಮ್ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಹಾಗಾಗಿ ಆರ್ ಎಸ್ ಎಸ್ ಅರ್ಜಿ ಹಾಕಿದ ಬೆನ್ನಲ್ಲೇ ಐದು ಸಂಘಟನೆಗಳು ಕೂಡ ಮನವಿ ಮಾಡಿದ್ವು. ಅದರಲ್ಲಿ ಭೀಮ್ ಆರ್ಮಿಯೂ ಇತ್ತು, ದಲಿತ್ ಪ್ಯಾಂಥರ್ಸ್ ಆಗಿರ್ಬೋದು, ಕ್ರಿಶ್ಚಿಯನ್ ಕುರುಬ ಸಮುದಾಯದಿಂದ ಅರ್ಜಿ ಸಲ್ಲಿಕೆ ಆಗಿತ್ತು, ನಮಗೂ ಅವಕಾಶ ಮಾಡಿಕೊಡಿ ಅಂತ. ಸೊ ನವೆಂಬರ್ ಎರಡಕ್ಕೆ ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಸಜ್ಜು ಒಂದ್ ಕಡೆ, ಮತ್ತೊಂದ್ ಕಡೆ ಒಬ್ಬೊಬ್ಬರಿಗೆ ಒಂದೊಂದು ದಿನ ಅನುಮತಿ ಏನಾದರೂ ಸಿಗತ್ತಾ ಅಥವಾ ಎಲ್ರಿಗೂ ಒಂದೇ ದಿನ ಅವಕಾಶ ಮಾಡಿಕೊಡುತ್ತಾ ಹೈಕೋರ್ಟ್? ಎಲ್ರಿಗೂ ಒಂದೇ ದಿನ ಅವಕಾಶ ಮಾಡಿಕೊಡುತ್ತೆ ಅಂದ್ರೆ ಅಲ್ಲಿನ ಭಾಗದ ಪೊಲೀಸರು ಅವತ್ತು ಹೋದ್ರು ಅಂತ ಅರ್ಥ, ಹೈಕ ಹೈರಾಣಾಗಿ ಹೋಗ್ಬಿಡ್ತಾರೆ. ಇವತ್ತಿನ ಹೈಕೋರ್ಟ್ ತೀರ್ಪಿನಂತ ಎಲ್ಲರ ಚಿತ್ತ ಇದೆ. ಇದು ಒಂದು ರೀತಿ ಪೊಲಿಟಿಕಲ್ ಟಚ್ ಬೇರೆ ಪಡೆದುಕೊಂಡಿರೋದ್ರಿಂದ ಬಹಳ ವೈಯಕ್ತಿಕವಾಗಿ ತಗೊಳ್ತಾ ಇದ್ದಾರೆ. ಒಂದು ಕಡೆ ಆರ್ ಎಸ್ ಎಸ್, ಮತ್ತೊಂದು ಕಡೆ ಭೀಮ್ ಆರ್ಮಿ, ಹೀಗೆ ಬೇರೆ ಬೇರೆ ಸಂಘಟನೆಗಳು. ಆಮೇಲೆ ಆ ರಾಜ್ಯದವ್ರು ಮಾ ಸಾರಿ ಆ ಜಿಲ್ಲೆಯವ್ರು ಮಾತ್ರ ಸೇರಲ್ಲ, ಅಕ್ಕಪಕ್ಕದವ್ರನ್ನೂ ಕೂಡ ಎಳ್ಕೊಂಡ್ ಬಿಡ್ತಾರೆ. ಸೊ ಇವರು ಮಾರ್ಚ್ ಫಸ್ಟ್ ಮಾಡ್ತೀವಿ ಅಂದ್ರೂ ಕೂಡ ಪೊಲೀಸರ ಭದ್ರತೆ ಬೇಕಾಗತ್ತಲ್ಲ. ಹಾಗಾಗಿ ಹೈಕೋರ್ಟ್ ಯಾವೆಲ್ಲ ಮಾನದಂಡಗಳನ್ನ ಗಮನಿಸಿ ಯಾರ್ಯಾರಿಗೆ ಯಾವತ್ತು ಯಾವತ್ತು ಅವಕಾಶ ಮಾಡಿಕೊಡುತ್ತೆ ಅನ್ನುವಂಥದ್ದು ಬಹಳ ಕುತೂ ಕುತೂಹಲವನ್ನು ಮೂಡಿಸ್ತಾ ಇದೆ. ರಿಪಬ್ಲಿಕ್ ಚಿತ್ತಾಪುರ ಅನ್ನುವಂತಹ ಆರೋಪವನ್ನ ಇದೇ ಚಿತ್ತಾಪುರದ ಮೇಲೆ ಹಿಂದೆ ಮಾಡಿದ್ರು. ಅಂದ್ರೆ ಆ ಫ್ಯಾಮಿಲಿ ಹೇಳ್ದಂಗೆ ಎಲ್ಲವೂ ಆಗ್ಬೇಕು ಅನ್ನುವಂತಹ ಆರೋಪ ಇತ್ತು. ಅದಾಗ್ತಾ ಇದ್ದಂತೆ ಇನ್ನೇನ್ ತಣ್ಣಗಾಯ್ತು ಅಂತಿದ್ದಂಗೆ ಈಗ ಆರ್ ಎಸ್ ಎಸ್ ನ ಪಥಸಂಚಲನ ಸೌಂಡ್ ಮಾಡ್ತು. ಅದ್ರ ಬೆನ್ನಲ್ಲೇ ಆರ್ ಎಸ್ ಎಸ್ ಮಾತ್ರ ಅಲ್ಲ, ನಮಗೂ ಅವಕಾಶ ಮಾಡಿಕೊಡಿ, ನಾವು ಮಾರ್ಚ್ ಫಾಸ್ಟ್ ಮಾಡಬೇಕು ಅಂತ ಈಗ ಬೇರೆ ಬೇರೆ ಸಂಘಟನೆಗಳು ಕೂಡ ಕೇಳ್ತಾ ಇದ್ದಾರೆ. ಹಾಗಾಗಿ ಈಗ ಕೋರ್ಟ್ ಮೆಟ್ಟಿಲೇರಿದೆ. ಕೋರ್ಟ್ ಏನ್ ತೀರ್ಪನ್ನ ಕೊಡುತ್ತೆ, ಮಧ್ಯಾಹ್ನ ಏನ ಏನ್ ಆದೇಶವನ್ನ ಹೊರಡಿಸುತ್ತೆ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಮೊನ್ನೆ ಯತೀಂದ್ರ ಸಿದ್ದರಾಮಯ್ಯ ಕೊಟ್ರಂತ ಕೊಟ್ರಲ್ಲ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟ್ ಇಂದ ಈಗ ರಾಜಕೀಯದಲ್ಲಿ ಸಂಚಲನವೇ ಎದ್ದಿದೆ. ರಾಜಕೀಯ ಕೊನೆಗಾಲದಲ್ಲಿರುವ ಸಿಎಂ ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಮುಂದಿನ ಸಿಎಂ ಅಂತ ಯತೀಂದ್ರ ಹೇಳಿದ್ರು. ಮುಂದಿನ ಸಿಎಂ ಅಂತ ಹೇಳಿಲ್ಲ, ಮುಂದಿನ ಉತ್ತರಾಧಿಕಾರಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಯತೀಂದ್ರ ಹೇಳಿಕೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಫುಲ್ ಸೈಲೆಂಟ್ ಆಗಿದ್ದಾರೆ. ಈಗ ಕಳೆದ ಎರಡು ದಿನಗಳಿಂದ ಸಿದ್ದರಾಮಯ್ಯ ಸೈಲೆಂಟ್ ಆಗಿದ್ದಾರೆ. ಕಾವೇರಿ ನಿವಾಸದಲ್ಲಿಯೇ ಠಿಕಾಣಿ ಹೂಡಿದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯ ರೆಸ್ಪಾಂಡ್ ಮಾಡಕ್ಕೆ ಅವರು ರೆಡಿ ಇಲ್ಲ, ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಹೋಗ್ತಾ ಇಲ್ಲ. ಯತೀಂದ್ರ ಹೇಳಿಕೆ ಬಗ್ಗೆ ಪಕ್ಷದಲ್ಲಿ ವಿಪರೀತ ಚರ್ಚೆಗಳಾಗ್ತಾ ಇದೆ. ಮಗನ ಹೇಳಿಕೆಗೆ ಪ್ರತಿಕ್ರಿಯಿಸಬೇಕಾಗಿದ ಪ್ರತಿಕ್ರಿಯ ಪ್ರತಿಕ್ರಿಯಿಸಲೇಬೇಕಾಗಿರುವ ಸಂದಿಗ್ಧತೆಯಲ್ಲಿ ಅನಿವಾರ್ಯ ರೀತಿಯಲ್ಲಿ ಸಿದ್ದರಾಮಯ್ಯ ಸದ್ಯಕ್ಕೆ ಸಿಗಾಕೊಂಡಿದ್ದಾರೆ. ಆ ಡ್ಯಾಮೇಜ್ ಹೆಚ್ಚಾಗದಂತೆ ಮೌನಕ್ಕೆ ಜಾರಿದ್ರೆ ಸಿದ್ದರಾಮಯ್ಯ. ಹಾಗಾದ್ರೆ ಎರಡು ದಿನಗಳ ಬಳಿಕ ಸಿದ್ದರಾಮಯ್ಯ ಸಾಲು ಸಾಲು ಸಭೆಗಳನ್ನು ಬೇರೆ ಮಾಡಬೇಕು. ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆಗೆ ಇವತ್ತು ಸಭೆ ಬೇರೆ ಇದೆ. ಇವತ್ತಾದ್ರೂ ಅದಕ್ಕೆ ಭಾಗಿಯಾಗ್ತಾರ ಅಥವಾ ಅದನ್ನು ಪೋಸ್ಟ್ಪೋನ್ ಮಾಡ್ತಾರ ನೋಡಬೇಕು. ಸಿದ್ದರಾಮಯ್ಯ ಅವರು ಈ ಪ್ರಮಾಣದಲ್ಲಿ ಸೈಲೆಂಟ್ ಆಗಿದ್ದಾರೆ ಅಥವಾ ಮೌನಕ್ಕೆ ಜಾರಿದ್ದಾರೆ, ಉತ್ತರವನ್ನ ಕೊಡಕ್ ಮುಂದಾಗ್ತಾ ಇಲ್ಲ ಅಂದ್ರೆ ಬಹುಶಃ ಅವ್ರಿಗೂ ಅರ್ಥ ಆಗಿದ್ಯಾ ಅಂತ. ನಮ್ಮ ಮಗ ದೊಡ್ಡ ಡ್ಯಾಮೇಜ್ ಆಗುವಂತಹ ಸ್ಟೇಟ್ಮೆಂಟ್ ಕೊಟ್ಟು ಬಂದ್ರ ಹಾಗಾದ್ರೆ? ಯಾಕಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರೇ ಸಿದ್ದರಾಮಯ್ಯ ಅವರ ನೆಕ್ಸ್ಟ್ ಸಿಎಂ ಕ್ಯಾಂಡಿಡೇಟ್, ಅಥವಾ ಈಗ ಏನಾದ್ರು ಪವರ್ ಶೇರಿಂಗ್ ಆದ್ರೆ ಡಿ ಕೆ ಶಿವಕುಮಾರ್ ಅವರು ಕಾಯ್ತಾ ಇದ್ದಾರೆ. ಇದು ಸದ್ಯ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಸ್ಟೇಜ್ ಒಂದರಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅಂದ್ರೆ ಸಿದ್ದರಾಮಯ್ಯ ಅವರ ಸುಪುತ್ರನೇ ಹೇಳ್ತಾರೆ, ನಮ್ಮ ತಂದೆ ಸಿದ್ದರಾಮಯ್ಯ ಅವರು ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ, ಅದರ ಮುಂದಿನ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ. ಈಗ ಅದನ್ನ ಕಾಂಗ್ರೆಸ್ ತೇಪೆ ಹಚ್ಚೋ ಕೆಲಸಕ್ಕೆ ಮುಂದಾಗ್ತದೆ. ಅಹಿಂದ ನಾಯಕರನ್ನಾಗಿ ಅವರು ಮಾತಾಡಿರೋದು ಅಂತೆಲ್ಲ ವಿಲ್ಸಿ ಕಾದ್ ನೋಡೋಣ. ಸಿದ್ದರಾಮಯ್ಯ ಅವರ ಉತ್ತರ ಏನಿರುತ್ತೆ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಸಂಬಂಧಪಟ್ಟಂತಹ ಒಂದು ಸುದ್ದಿ ಇದೆ, ಅದನ್ನು ನೋಡ್ತಾ ಹೋಗೋಣ. ಇವತ್ತಾದರೂ ದರ್ಶನ್ ಅವರಿಗೆ ದಿಂಬು ಹಾಸಿಗೆಯ ಭಾಗ್ಯ ಸಿಗುತ್ತಾ ಅನ್ನುವ ಪ್ರಶ್ನೆ ಇನ್ನೂ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಹಾಸಿಗೆ ದಿಂಬು ಬೇಕು ಅಂತ ಆ ಕೋರಿ ಕೋರ್ಟ್ ಮೆಟ್ಟಿಲೇರಿದ್ರು. ಆ ತೀರ್ಪು ಇವತ್ತು ಬರುವ ಸಾಧ್ಯತೆ ಇದೆ. ಜೈಲಿಗೆ ಭೇಟಿ ಕೊಟ್ಟು ಕಾನೂನು ಸೇವಾ ಪ್ರಾಧಿಕಾರ ಪರಿಶೀಲನೆ ನಡೆಸಿದ್ರು. ಯಾವ ರೀತಿಯ ವ್ಯವಸ್ಥೆ ಕೊಡ್ತಾ ಇದ್ದಾರೆ, ಯಾರು ಇವ್ರಿಗೆ ಯಾಕೆ ಇವರಿಗೆ ಇಷ್ಟೊಂದು ಕಿರಿಕಿರಿ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ಚೆಕಿಂಗ್ ಮುಂದಾಗಿದ್ರು. ಪ್ರಾಧಿಕಾರದ ವರದಿಯನ್ನು ಆಧರಿಸಿ ಇವತ್ತು ವಾದ ಪ್ರತಿವಾದ ನಡೆಯುತ್ತೆ. ವಾದ ಪ್ರತಿವಾದವನ್ನು ಆಲಿಸಿ ತೀರ್ಪನ್ನು ಕೊಡುತ್ತೆ ಸೆಷನ್ಸ್ ಕೋರ್ಟ್. ಜೊತೆಗೆ ಇನ್ನೂ ಮೂರು ಅರ್ಜಿಗಳ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳುತ್ತೆ.
ಆರೋಪಿಗಳಿಬ್ಬರು ಸಲ್ಲಿಸಿರುವ ಡಿಸ್ಚಾರ್ಜ್ ಅರ್ಜಿಗಳ ವಿಚಾರಣೆ ಕೂಡ ಆಗುತ್ತೆ. ಇದು ಒಂದು ರೀತಿ ವಿಪರೀತ ಒಂದೊಂದೂವರೆ ತಿಂಗಳಿಂದ ಅವ್ರಿಗೆ ಎಕ್ಸ್ಟ್ರಾ ಬೆಡ್ಶೀಟು ದಿಂಬು ಕೊಡೋದ್ರ ಬಗ್ಗೆಯೇ ದಿನಗಳು ಮುಂದಕ್ಕೆ ಹೋಗ್ತಲೇ ಇದೆ. ಚಳಿ ಬೇರೆ ಆಗ್ತಾ ಇದೆ, ಸೊಂಟ ನೋವಿದೆ, ಒಂದು ರೀತಿ ಆರ್ಥರೈಟಿಸ್ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ. ಆರ್ಥರೈಟಿಸ್ ಅಲ್ಲ ಹಂಗಂತ, ಆ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ. ಹೀಗಿದ್ದಾಗ ದೇಹವನ್ನು ಬೆಚ್ಚ ಕಾಪಾಡ್ಕೊಳ್ಬೇಕು. ನೀವಿಷ್ಟು ಹೇಳಿದ್ರು ಕೂಡ ಜೈಲಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ನೀವು ಇದ್ರ ಬಗ್ಗೆ ಮತ್ತೊಂದು ಆದೇಶವನ್ನು ಹೊರಡಿಸಬೇಕು ಅಂತ ದರ್ಶನ್ ಪರ ವಕೀಲರು ಕೋರ್ಟ್ ಮೆಟ್ಟಿಲೇರಿದ್ರು. ಅದು ಇವತ್ತು ನಾಳೆ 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 ಅಂತ ಮುಂದುವರಿತಲೇ ಇತ್ತು. ಅಲ್ಟಿಮೇಟ್ ಆಗಿ ಇವತ್ತೇನಾದರೂ ಜಡ್ಜ್ಮೆಂಟ್ ಸಿಗತ್ತಾ ಅನ್ನುವಂಥದ್ದು ಕುತೂಹಲ. ಇದರೊಂದಿಗೆ ಒಂದು ಬ್ರೇಕ್ ತಗೊಂಡು ವಾಪಸ್ ಬೇಗ ಬರ್ತೀವಿ, ಎಲ್ಲೂ ಹೋಗ್ಬೇಕಾಯ್ತಾ ಇರಿ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ ಚಿಕನ್.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲಾ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five.
Lanka Gold Company six three double six triple one triple nine.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲಾ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News.
ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಕ್ಕಳಿಗೆ ಉಚಿತವಾಗಿ ಲಸಿಕೆ ಕೊಡಬೇಕು ಅಂತ ಈಗ ಮತ್ತೊಂದ್ಸಲ ಸೂಚನೆ ಹೊರಡಿಸಲಾಗಿದೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಇದು ಹಣವನ್ನು ಪಡೆದುಕೊಂಡು ಟೈಫಾಯ್ಡ್ ಲಸಿಕೆಯನ್ನು ಕೊಡೋಕೆ ಡಿಎಚ್ಒ ಸೂಚನೆಯನ್ನ ಕೊಟ್ಟಿದ್ರು. ವಿಜಯನಗರದ ಡಿಎಚ್ಒ ಕ್ರಮಕ್ಕೆ ಶಿಕ್ಷಣ ಇಲಾಖೆ ಕೂಡ ಅಂದ್ರೆ ಶಿಕ್ಷಣ ಇಲಾಖೆ ಕೆಂಡ ಕಾರಿತು. ಮೊದಲು ನಾನೂರ ಐವತ್ತು ರೂಪಾಯಿನ ಪಡೆದುಕೊಂಡು ಲಸಿಕೆ ಹಾಕಿ ಅಂತ ಡಿ ಎಚ್ ಒ ಹೇಳಿದ್ರು. ಅದಾದ್ಮೇಲೆ ನಾನೂರ ಐವತ್ತರಿಂದ ಇನ್ನೂರು ರೂಪಾಯಿಗೆ ಅದನ್ನ ಇಳಿಸಿದ್ರು. ಮತ್ತೊಂದು ಆದೇಶ ಹೊರಡಿಸಿದ್ರು, ಹಣವನ್ನ ಕಡಿಮೆ ಮಾಡಿ. ಡಿ ಎಚ್ ಒ ಸರ್ಕಾರದಿಂದ ನೀಡುವಂತಹ ಲಸಿಕೆಗೆ ಹಣವನ್ನ ಯಾಕೆ ಪಡೆಯೋದು ಅಂತ ಇದ್ರ ಬಗ್ಗೆ ಪ್ರಶ್ನೆಯನ್ನ ಎತ್ತಿ ನಿಮ್ಮ Guarantee News ಸುದ್ದಿ ಪ್ರಸಾರ ಕೂಡ ಮಾಡಿತ್ತು. ಬಳಿಕ ಎಚ್ಚೆತ್ತಂತಹ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿದೆ. ಮಕ್ಕಳಿಗೆ ಉಚಿತವಾಗಿ ಕೊಡುವಂತಹ ಲಸಿಕೆಗೆ ನೀವು ಯಾಕೆ ಹಣವನ್ನ ಪಡ್ಕೊಂಡಿದ್ದೀರಿ, ಅದಕ್ಕೆ ಉತ್ತರ ಕೊಡಬೇಕು ಅಂತ ನೋಟಿಸ್ ಕೊಡೋದು ಅಲ್ಲದೆ ತಕ್ಷಣವೇ ಇದು ಉಚಿತ ಆಗಬೇಕು ಅಂತ ಆದೇಶ ಕೂಡ ಹೊರಡಿಸಿದ್ದಾರೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್. ಇದ್ರ ಬಗ್ಗೆ ಗಮನ ಹರಿಸಿದ್ದು, ಸುದ್ದಿಯನ್ನ ಬಿತ್ತರಿಸಿದ್ದು ನಿಮ್ಮ Guarantee News. ನೋಡಿ, ದೀಪಾವಳಿ ಕಳೆದ್ರೂ ಕೂಡ ಮಳೆಯ ಅವಾಂತರಗಳು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಹಾವೇರಿ ಭಾಗದಲ್ಲಿ ಮಳೆ ಅವಾಂತರ ವಿಪರೀತವಾಗಿದೆ. ನಿರಂತರ ಮಳೆಗೆ ಆ ಮನೆಯ ಮೇಲ್ಛಾವಣಿ ಕುಸಿದು ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ಅಜ್ಜಿಯನ್ನ ಸದ್ಯ ಅಲ್ಲಿನ ಸ್ಥಳೀಯರು ರಕ್ಷಣೆ ಮಾಡಿರುವಂತಹ ಘಟನೆ ಕೂಡ ಆಗಿದೆ.
ಸಮಸ್ಯೆ ಆಗಿದೆ. ಎಲ್ಲವೂ ಈ ತರ ಆಗಿದೆ ನೋಡ್ರಿ ಇದನ್ನೆಲ್ಲ.
ಹಾವೇರಿ ತಾಲೂಕು ಕೋಡ್ಬಾಳ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಮಳೆ ನೀರಿಗೆ ಗೃಹೋಪಯೋಗಿ ವಸ್ತುಗಳು ಹಾಳಾಗೋಗಿದೆ.
ಏನು ಎಲ್ಲ ಬಿದ್ದಿರುವ ಸ್ಥಿತಿ ಆಗಿದೆ.
ಚಿನ್ನವ್ವ ಕಬಸದ ಅನ್ನೋ ಚಿನ್ನವ್ವ ಕುಬಸದ ಅಂತ ಅವ್ರ ಮನೆಯಲ್ಲಿ ಮೇಲ್ಛಾವಣಿ ಕುಸಿದು ಹೋಗಿದೆ.
ಹಾವೇರಿ ತಾಲೂಕು ಕೋಡ್ಬಾಳ ಗ್ರಾಮದಾಗ
ಮನೆಯ ವಸ್ತುಗಳನ್ನು ಹೊರಗಿಟ್ಟು ಆಶ್ರಯವನ್ನು ಅಕ್ಕಪಕ್ಕದವ್ರು ಕೊಟ್ಟಿದ್ದಾರೆ. ಹಳ್ಳಿಗಳ ಕಡೆ ಸಾಮಾನ್ಯ ಹಾಗೆ ಅಕ್ಕಪಕ್ಕದವರೆಲ್ಲ ಇಂಥದಕ್ಕೆ ಆಗ್ತಾರೆ. ಬಟ್ ಪಾಪ ನೋಡಿ, ಅಲ್ಲಿ ವಿಪರೀತ ಮಳೆಗೆ ಮನೆಯ ಮೇಲ್ಛಾವಣಿ ಅಂದರೆ ಈ ಹೆಂಚೆಲ್ಲ ಹಾಕಿರ್ತಾರಲ್ಲ, ಅದು ಕುಸಿದು ಬಿದ್ದಿದೆ.
ಇವ್ರು ಹೇಳ್ತಾ ಇರೋದು ನೋಡ್ರಿ, ನಿನ್ನೆ ರಾತ್ರಿ ರಾತ್ರಿ ಎರಡು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ಮಳೆ ಹಿಡಿದಕ್ಕೆ ಮನೆ ಈ ತರ ಸಮಸ್ಯೆ ಆಗಿದೆ.
ತಕ್ಷಣಕ್ಕೆ ಅಲ್ಲಿನ ಸ್ಥಳೀಯರೆಲ್ಲರೂ ಅಕ್ಕಪಕ್ಕದ ಮನೆಯವರು ಬಂದು ಸಹಾಯಕ್ಕೆ ನಿಂತಿದ್ದಾರೆ ಅಜ್ಜಿಗೆ.
ಎಲ್ಲವೂ ಈ ತರ ಆಗಿದೆ ನೋಡ್ರಿ ಇದನ್ನೆಲ್ಲ. ಏನು ಎಲ್ಲ ಬಿದ್ದಿರುವ ಸ್ಥಿತಿ ಆಗಿದೆ.
ಹಾವೇರಿಯ ಕೋಡ್ಬಾಳದಲ್ಲಾಗಿರೋ ಘಟನೆ ಇದು. ಒಂದು ಮನೆಯ ಪರಿಸ್ಥಿತಿಯಲ್ಲ, ಗದ್ದೆ ತೋಟ ನೀರು ಪಾಲಾಗಿದೆ, ರಸ್ತೆಗಳಲ್ಲಿ ನೀರು ನಿಂತ್ಕೊಳ್ತಾ ಇದೆ, ವಿಪರೀತ ಹಳೆ ಮನೆಗಳಿಗೆ ಸಮಸ್ಯೆ ಆಗ್ತಾ ಇದೆ.
ಹಾವೇರಿ ತಾಲೂಕು ಕೋಡ್ಬಾಳ ಗ್ರಾಮದಾಗ ಇವ್ರು ಹೇಳ್ತಾ ಇರೋದು ನೋಡ್ರಿ, ನಿನ್ನೆ ರಾತ್ರಿ ರಾತ್ರಿ ಎರಡು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ಮಳೆ ಹಿಡಿದಕ್ಕೆ ಮನೆ ಈ ತರ ಸಮಸ್ಯೆ ಆಗಿದೆ. ಎಲ್ಲವೂ ಈ ತರ ಆಗಿದೆ ನೋಡ್ರಿ ಇದನ್ನೆಲ್ಲ. ಏನು ಎಲ್ಲ ಬಿದ್ದಿರುವ ಸ್ಥಿತಿ.
ಇನ್ನು ಯಾದಗಿರಿಯಲ್ಲಿ ನೆರೆಯಿಂದ ಹಲವು ಅನಾಹುತಗಳು ಮುಂದುವರಿತಾ ಇದೆ. ಸೇತುವೆಗಳು, ರಸ್ತೆಗಳ ಮೇಲೆ ಡಾಂಬರು ಎಲ್ಲವೂ ಕೂಡ ಕೊಚ್ಚಿ ಹೋಗ್ತಾ ಇದ್ದು, ಮಳೆಯಿಂದ ಹಾನಿಯಾಗಿ ಒಂದು ತಿಂಗಳು ಕಳೆದ್ರೂ ಕೂಡ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ತಲೇ ಇಲ್ಲ ಅಂತ ಯಾದಗಿರಿ ಸುತ್ತಮುತ್ತಲಿನ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಭೀಮಾ ನದಿಯ ಪ್ರವಾಹಕ್ಕೆ ಕಂದಳ್ಳಿ ಬ್ರಿಡ್ಜ್ ಕಮ್ ಬ್ಯಾರೇ ಬ್ಯಾರೇಜ್ ಸೇತುವೆ ಮತ್ತು ಆ ಸೇತುವೆಯ ಭಾಗ ಹಾಗೂ ರಸ್ತೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ಹಾಗಾಗಿ ಸೇತುವೆ ಹಾನಿಯಿಂದ ಸಂಪರ್ಕ ಕಡಿತ ಆಗಿದ್ದು ಊರಿಗೆ ಹೋಗೋಕೆ ಜನ ಪಾಪ ಪರದಾಡ್ತಾ ಇದ್ದಾರೆ. ದುರಸ್ತಿ ಕಾರ್ಯಕ್ಕೆ ಹಣದ ಕೊರತೆ ಇದೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆಯಂತೆ. ಇನ್ನು ಸೇತುವೆ ಹಾಗೂ ರಸ್ತೆ ದುರಸ್ತಿ ಮಾಡಲಿಲ್ಲ ಅಂತ ಹೇಳಿದ್ರೆ ಹೋರಾಟ ಮಾಡ್ತೀವಿ ಅನ್ನೋ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.
ನೆರೆ ಹಾನಿ ಉಂಟಾಗಿ ಒಂದು ತಿಂಗಳ ಗತಿಸಿದರೂ ಕೂಡ ಈಗ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಎಂಬ ಅನುಮಾನ ಕೂಡ ಕಾಡ್ತಾ ಇದೆ. ಯಾಕಂದರೆ ನೆರೆ ಹಾನಿಗೆ ತುತ್ತಾಗಿ ಭೀಮಾ ನದಿ ಪ್ರವಾಹಕ್ಕೆ ಅಡ್ಡಲಾಗಿ ನಿರ್ಮಾಣ ಮಾಡಿದಂಥ ಸೇತುವೆ ಭಾಗ ಕೂಡ ಈಗಲೇ ಕುಸಿತ ಕಂಡಿದೆ. ಅದೇ ರೀತಿಯಾಗಿ ರಸ್ತೆ ಕೂಡ ಹಾನಿಯಾದರೂ ಕೂಡ ಇಲ್ಲಿವರೆಗೆ ದುರಸ್ತಿ ಭಾಗ್ಯ ಅಧಿಕಾರಿಗಳು ಕರುಣಿಸ್ತಾ ಇಲ್ಲ ಅಂತ ಹೇಳ್ಬೋದು. ನಾವು ಕೂಡ ದೃಶ್ಯಗಳನ್ನು ಈಗ ತೋರಿಸುವಂಥ ಕೆಲಸ ಮಾಡ್ತೀವಿ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಕಂದಳಿ ಗ್ರಾಮದ ಹೊರಭಾಗದ ಕಂದಳಿ ಗ್ರಾಮದ ಹೊರಭಾಗದಲ್ಲಿರುವಂಥ ಈ ಕಂದಳಿ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಸೇತುವೆ ಭಾಗವು ಕೂಡ ಕುಸಿತಗೊಂಡು ಈಗ ಹಾನಿಯಾಗಿದೆ. ಅದೇ ರೀತಿಯಾಗಿ ರಸ್ತೆ ಕೂಡ ಹಾನಿಯಾಗಿ ಈಗ ಸಂಪರ್ಕ ಕಳೆದುಕೊಂಡಿದೆ. ಸುಮಾರು ಒಂದು ತಿಂಗಳಾದರೂ ಕೂಡ ಇಲ್ಲಿವರೆಗೆ ಯಾವುದೇ ಇಲಾಖೆ ಅಧಿಕಾರಿಗಳು ದುರಸ್ತಿ ಭಾಗ್ಯ ಕಾಣಿಸಿಲ್ಲ. ಈಗ ಜೀವದ ಹಂಗನ್ನು ತೊರೆದು ಈಗ ಬೈಕನ್ನು ಈಗ ಈ ರಸ್ತೆ ಸೇತುವೆ ಮೇಲ್ಭಾಗದಿಂದ ಅವರು ಎತ್ತಿಕೊಂಡು ಹೋಗಿ ತಮ್ಮ ಕಂದಳಿ ಗ್ರಾಮಕ್ಕೆ, ಅದೇ ರೀತಿ ಇನ್ನಿತರ ಗ್ರಾಮಕ್ಕೆ ತೆರಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ದೃಶ್ಯಗಳನ್ನು ನಾವು ತೋರಿಸ್ತೀವಿ ಯಾವ ರೀತಿ ಈಗ ಇವೇನು ಚೀಲ ಹೊತ್ಕೊಂಡು ಇವರು ಎತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಇಲ್ಲಿ ಆಗಮಿಸಿ ದುರಸ್ತಿ ಮಾಡಿದ್ರೆ ಇದು ಬೈಕ್ ಈ ರಸ್ತೆ ಈ ಸೇತುವೆ ಮೇಲ್ಭಾಗದಿಂದ ಬೈಕ್ಗಳು ಹೋಗ್ತಾ ಇದ್ವು. ಆದರೆ ಈಗ ಚೀಲಗಳನ್ನು ಹೊತ್ತುಕೊಂಡು ಇವರು ಊರಿಗೆ ತೆರಳ್ತಾ ಇದ್ದಾರೆ. ಪ್ರಮುಖವಾಗಿ ಈಗ ಕಂದಳಿ ಗ್ರಾಮದ ಈ ಬ್ರಿಡ್ಜ್ ಈಗಲೇ ಕುಸಿತಗೊಂಡು ಒಂದು ತಿಂಗಳಾದರೂ ಕೂಡ ಇಲ್ಲಿವರೆಗೆ ದುರಸ್ತಿ ಭಾಗ್ಯ ಮಾಡಿಲ್ಲ. ಅದೇ ರೀತಿಯಾಗಿ ಸೇತುವೆ ಕೂಡ ದುರಸ್ತಿ ಮಾಡಿಲ್ಲ. ಆದರೆ ಈ ರಸ್ತೆ ಮೂಲಕ ಪ್ರಮುಖವಾಗಿ ವಡಗೇರ ಭಾಗದ ಜನರು, ಅದೇ ರೀತಿಯಾಗಿ ಕಂದಳಿ ಭಾಗದ ಜನರು ಸೈದಾಪುರಕ್ಕೆ ವ್ಯಾಪಾರ ವಹಿವಾಟಾಗಿರ್ಬೋದು, ಅದೇ ರೀತಿಯಾಗಿ ರಾಯಚೂರು ಭಾ ರಾಯಚೂರು ಜಿಲ್ಲೆಗೆ ಏನಂತಂದರೆ ರಾಯಚೂರು ಜಿಲ್ಲೆಯ ಆಸ್ಪತ್ರೆ ಕೂಡ ಅಲ್ಲಿ ಹೋಗಿ ಚಿಕಿತ್ಸೆಯನ್ನು ಪಡೆಯುತ್ತಾರೆ. ಆದರೆ ಇದ್ಯಾವುದು ಸಂಪರ್ಕ ಕಳೆದುಕೊಂಡ ಪರಿಣಾಮವಾಗಿ ಯಾವುದೇ ಅಗತ್ಯ ತುರ್ತು ಸೇವೆ ಆಗಿರ್ಬೋದು, ವ್ಯಾಪಾರ ವಹಿವಾಟು ಮಾಡಲು ಕೂಡ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಹೀಗಾಗಿ ಇಲ್ಲ ಈಗಾಗಲೇ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಆದಷ್ಟು ಬೇಗ ಇಲ್ಲಿ ಭೇಟಿ ನೀಡಿ ದುರಸ್ತಿ ಮಾಡಬೇಕಾಯಿತು. ಆದರೆ ಒಂದು ತಿಂಗಳು ಕಳೆದರೂ ಕೂಡ ಒಂದು ರೂಪಾಯಿ ಕೂಡ ಸರ್ಕಾರ ಈ ಸೇತುವೆ ಭಾಗಕ್ಕೆ ದುರಸ್ತಿ ಮಾಡಲು ಬಿಡುಗಡೆ ಮಾಡಿಲ್ಲ. ಅದೇ ರೀತಿಯಾಗಿ ಯಾವ ಜನಪ್ರತಿನಿಧಿಗಳು ಕೂಡ ಭೇಟಿ ನೀಡಿಲ್ಲ. ಈಗ ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ. ಏನಾದಕ್ಕನ್ನ ಈಗ ಇಷ್ಟಾದರೂ ಕೂಡ ಒಂದು ತಿಂಗಳಾಯ್ತು, ಈಗ ಹಾನಿಯಾಗ್ಯದ, ಸರ್ಕಾರ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ, ಒಂದು ಮಣ್ಣು ಕೂಡ ಹಾಕುವಂಥ ಕೆಲಸ ಮಾಡಿಲ್ಲ, ಒಂದು ಬುಟ್ಟಿ ಮಣ್ಣು.
ಕಳೆದ ಒಂದು ತಿಂಗಳಾದರೂ ಕೂಡ ಈ ರಸ್ತೆ ಸೇತುವೆ ಸಂಪೂರ್ಣ ಹದಗೆಟ್ಟರೂ ಕೂಡ ಗ್ರಾಮಸ್ಥರು ಹಲವಾರು ಬಾರಿ ಜಿಲ್ಲಾಡಳಿತಕ್ಕೆ ಮತ್ತು ಯಾದಗಿರಿ ಶಾಸಕರಿಗೆ ಮನವಿ ಮಾಡಿದರೂ ಕೂಡ ಶಾಸಕರಿಂದ ಯಾವುದೇ ಒಂದು ಉತ್ತರ ಬಂದಿಲ್ಲ. ಉಡಾಫೆ ಮಾತುಗಳನ್ನು ಆಡುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಶಾಸಕರು ತಮಗೆ ಓಟ್ ಹಾಕಿ ಗೆಲ್ಲಿಸಿರೋದು ಈ ಉಡಾಫೆ ಮಾತುಗಳನ್ನು ಆಡಲಿಕ್ಕೆ ಅಲ್ಲ, ಜನರ ಸಮಸ್ಯೆಗಳನ್ನು ಆಲ್ ಆಲಿಸ್ಲಿಕ್ಕೆ ನಿಮಗೆ ಗೆಲ್ಲಿಸಿ ಕಳಿಸಿರೋದು. ಒಂದು ಇಲ್ಲಿನ ರೈತರು ಕನಿಷ್ಠ ಏನಿಲ್ಲ ಅಂತಂತಂದರೆ ಕಂದಳ್ಳಿ ಬ್ರಿಡ್ಜಿಂದ ರಾಯಚೂರಿಗೆ ಸಂಪರ್ಕ ಆಗ್ತಕ್ಕಂಥ ಹಳ್ಳಿಗಳು ಏನಿಲ್ಲ ಅಂತಂದ್ರೆ ನಲವತ್ತರಿಂದ ಐವತ್ತು ಹಳ್ಳಿಗಳು ಸಂಪರ್ಕಕ್ಕಿದ್ದಾವೆ. ಯಾದಗಿರಿ ಮತ್ತು ರಾಯಚೂರಿಗೆ ಎರಡು ಜಿಲ್ಲೆಗಳ ಕೊಂಡಿ ಅಂತ ಇರುವಂಥ ಸೇತುವೆ ಇದು. ಒಂದು ವಾರದ ಒಳಗೆ ಏನಾದರೂ ಈ ರಸ್ತೆಯನ್ನು ಸರಿಪಡಿಸದೆ ಹೋದರೆ, ಈ ರಸ್ತೆ ಸರಿಪಡಿಸಿ ಇಲ್ಲಿರ್ತಕ್ಕಂಥ ಜನಸಾಮಾನ್ಯರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಅನುಕೂಲ ಮಾಡದೆ ಹೋದರೆ ಮುಂಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಹೇಳಕ್ಕೆ ಇಷ್ಟಪಡ್ತೇನೆ.
ಇದು ಇಲ್ಲಿನ ಸ್ಥಳೀಯರ ಆಗ್ರಹದ ಮಾತಾಗಿದೆ. ಇಲ್ಲಿವರೆಗೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ದುರಸ್ತಿ ಕಾರ್ಯ ಮಾಡಿಲ್ಲ. ಹೀಗಾಗಿ ಆದಷ್ಟು ಬೇಗ ಈ ದುರಸ್ತಿ ಕಾರ್ಯ ಮಾಡದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. Nagappa Mali Patil, Guarantee News, Yadgir.
ಇನ್ನು ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಜಮೀನಲ್ಲಿ ಕೆಲಸ ಮಾಡುವಾಗ ಸಿಡಿಲು ಬಡಿದು ಮೂವರು ಗಾಯಗೊಂಡಿರುವಂತಹ ಘಟನೆ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಕಾಶಾಪುರದಲ್ಲಾಗಿದೆ. ರಾಜ್ಕುಮಾರ್, ನಾಗಮಣಿ, ಸಾಕಮ್ಮ ಅನ್ನೋರಿಗೆ ಗಂಭೀರ ಗಾಯಗಳಾಗಿದ್ದು ಗೌರಿಬಿದನೂರು ಖಾಸಗಿ ಆಸ್ಪತ್ರೆಗೆ ಅವ್ರನ್ನ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತದೆ. ಎಂದಿನಂತೆ ಹೊಲದಲ್ಲಿ ಕೆಲಸ ಮಾಡ್ಕೊಂಡಿದ್ರು ಪಾಪ. ಜಮೀನಲ್ಲಿದ್ದ ನೇರಳೆ ಮರಕ್ಕೆ ಸಿಡಿಲು ಬಡಿದಿದೆ. ಆ ಸಂದರ್ಭದಲ್ಲಿ ಆ ಮರದ ಪಕ್ಕದಲ್ಲೇ ಇದ್ದಂತಹ ಮೂವರಿಗೆ ಸಿಡಿಲು ಬಡಿದಿದ್ದು ಗಂಭೀರ ಗಾಯಗಳಾಗಿತ್ತು. ಮೂರು ಜನಕ್ಕೆ ಚಿಕಿತ್ಸೆ ಕೊಡಲಾಯಿತು. ಅದರ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಸಾಮಾನ್ಯವಾಗಿ ಮಳೆ ಬರಬೇಕಾದ್ರೆ ಗುಡುಗು ಸಿಡಿಲು ಇದ್ದಾಗ ಮರಗಳ ಪಕ್ಕ ಆಶ್ರಯವನ್ನ ಪಡೀಬಾರ್ದು, ಮರದ ಕೆಳಗೆ ನಿಂತ್ಕೊಳ್ಬಾರ್ದು ಅಂತ ತುಂಬ ಸಲ ಹೇಳ್ತಾರೆ. ಬಟ್ ವಿಪರೀತ ಮಳೆ ಆಗ್ತಾ ಇರೋದ್ರಿಂದ ಮಳೆಯಿಂದ ರಕ್ಷಣೆ ಮಾಡ್ಕೊಳ್ಳೋಕೆ ಅಂತ ಹೋಗಿದ್ದಾರೆ. ಈ ತೆಂಗಿನ ಮರ ಅಥವಾ ಮರಗಳಿಗೆ ಸಿಡ್ಲು ಬೇಗ ಹೊಡೆಯುತ್ತೆ. ಹಾಗಾಗಿ ಮರ ಸಾರಿ ಈ ಮಳೆ ಬರಬೇಕಾದ್ರೆ ಮರದ ಕೆಳಗೆ ಆಶ್ರಯವನ್ನ ಪಡ್ಕೊಳಕ್ ಹೋಗ್ಬಾರ್ದು. ಪಾಪ ನೋಡಿ, ಅಲ್ಲಿ ಜಮೀನಿಗೆ ಕೆಲಸಕ್ಕೆ ಅಂತ ಹೋದಂಥವ್ರು ಈಗ ಹೆಣಗಳಾಗಿ ಮನೆಗೆ ವಾಪಸ್ ಆಗಿದ್ದಾರೆ. ಭಾರತದಲ್ಲಿ ಅತ್ಯಂತ ಶ್ರೀಮಂತ ದೇವಸ್ಥಾನ ಅಂದ್ರೆ ಅದು ತಿರುಪತಿಯ ತಿಮ್ಮಪ್ಪ ಸನ್ನಿಧಿ. ಪ್ರತಿದಿನ ಸಾವಿರಾರು ಮಂದಿ ಭಕ್ತರು ಕಲಿಯುಗದ ದೈವನನ್ನ ದರ್ಶನ ಮಾಡೋಕೆ ಬರ್ತಲೇ ಇರ್ತಾರೆ. ತಿರುಮಲ ಆದಾಯ ವರ್ಷದಿಂದ ವರ್ಷಕ್ಕೆ ದುಪ್ಪಟ್ಟು ಆಗ್ತಲೇ ಇರುತ್ತೆ. ಪ್ರತಿ ವರ್ಷವೂ ಕೂಡ ನೂರಾರು ಕೋಟಿ ಕಾಣಿಕೆ ಬರ್ತಾ ಇರುತ್ತೆ. ಈ ಬಾರಿ ಹನ್ನೊಂದು ತಿಂಗಳಿಗೆ ಒಂಬೈನೂರ ಹದಿನೆಂಟು ಕೋಟಿ ದೇಣಿಗೆಗೆ, ಅಂದ್ರೆ ಈಗ ಒಂಬೈನೂರ ಹದಿನೆಂಟು ಕೋಟಿ ದೇಣಿಗೆ ಜಮೆ ಆಗಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ವರೆಗೂ ಸುಮಾರು ಆನ್ಲೈನ್ನಲ್ಲೇ ಆನ್ಲೈನ್ನಲ್ಲಿ ಐನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ, ಹಾಗೆ ಆಫ್ಲೈನಲ್ಲಿ ಮುನ್ನೂರ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿ ತಿಮ್ಮಪ್ಪನಿಗೆ ಕಾಣಿಕೆಯಾಗಿ ಬಂದಿದೆ ಅಂತ ಟಿ ಟಿ ಡಿ ಅಧ್ಯಕ್ಷ ಬಿ ಆರ್ ನಾಯ್ಡು ಇದೀಗ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಪಾಪಿ ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನ ತಕ್ಕ ಪಾಠವನ್ನ ಕಲಿಸ್ತಾ ಇದೆ. ಒಂದ್ ಕಡೆ ಬಲೂಚಿಸ್ತಾನ್ ಗ್ಯಾಂಗ್, ಮತ್ತೊಂದ್ ಕಡೆ ತೆಹರಿಕ್ ಇ ತಾಲಿಬಾನ್ ಗ್ಯಾಂಗ್ಗಳು ಪಾಕಿಸ್ತಾನಕ್ಕೆ ಬೆದರಿಕೆ ಒಡ್ಡುತ್ತಲೇ ಇದ್ದು, ಸೇನೆಯನ್ನ ಕಳಿಸಿರುವ ಪಾಕ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ಗೆ ಯೋಧರನ್ನ ಸಾಯಿಸೋಕ್ ಕಳಿಸ್ಬೇಡ, ಗಂಡಸಾಗಿದ್ರೆ ನೇರವಾಗಿ ಯುದ್ಧಕ್ಕೆ ಬಾ ಅಂತ ತೆಹರಿಕ್ ಎ ತಾಲಿಬಾನ್ ಅವರಿಗೆ ಸವಾಲೆಸೆದಿದೆ. ಇದರ ಬೆನ್ನಲ್ಲೇ ಟಿಟಿಪಿ ಕಮಾಂಡರ್ ಬಗ್ಗೆ ಮಾಹಿತಿ ಕೊಟ್ಟರೆ ಹತ್ತು ಕೋಟಿ ರೂಪಾಯಿ ಬಹುಮಾನ ಕೊಡೋದಾಗಿ ಪಾಕ್ ಘೋಷಣೆ ಕೂಡ ಮಾಡಿದ್ದು, ದಿನಗಳು ಕಳೀತಾ ಇದ್ದಂತೆ ಪಾಕ್ ಅಫ್ಘಾನಿಸ್ತಾನದ ಸಂಘರ್ಷ ಮಾತ್ರ ಹೆಚ್ಚಾಗ್ತಲೇ ಇದ್ದು ಭಾರಿ ಪ್ರಮಾಣದ ದಾಳಿಯಿಂದ ಜೀವಹಾನಿ ಮುಂದುವರೆದಿದೆ. ಬಾಲ ಬಿಚ್ಚುತ್ತಾ ಇರೋ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಬೇಕು ಅಂತ ಪಾಕ್ಗೆ ಬೆದರಿಕೆ ಮೇಲೆ ಬೆದರಿಕೆಯನ್ನ ಹಾಕ್ತಾ ಇದ್ದು, ಪಾಕ್ ಸೇನಾ ಮುಖ್ಯಸ್ಥನಿಗೂ ಕೂಡ ಈಗ ಸವಾಲ್ ಹಾಕಿದ್ದಾರೆ. ನೇರವಾಗಿ ಯುದ್ಧಕ್ಕೆ ಬಾ ಅಂತ ತಾಲಿಬಾನ್ ಟಿಟಿಪಿ ಕಮಾಂಡರ್ ಮಾಹಿತಿ ಕೊಟ್ಟರೆ ಹತ್ತು ಕೋಟಿ ಅಂತ ಪಾಕ್ ಕೂಡ ಇದೀಗ ಅನೌನ್ಸ್ ಮಾಡಿದೆ. ಪಾಕಿಸ್ತಾನ ವರ್ಸಸ್ ಅಫ್ಘಾನಿಸ್ತಾನದ ವಾರ್ ವಿಪರೀತ ಜೋರಾಗ್ತಾ ಇದೆ.
ಕಾಲು ಲಿಂಗ ನಪ್ಪಿನ ಕೈ ಕಾಲು ಲಿಂಗ ನಪ್ಪಿನ ಕೈ.
ಇನ್ನು ರಾಜ್ಯದ ಸಚಿವ ಮಹಾಶಯರನ್ನ ನೀವು ಇವತ್ತು ಎಲ್ಲೆಲ್ಲಿ ಭೇಟಿ ಆಗ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಸಿದ್ದರಾಮಯ್ಯ ಅವರು ಇವತ್ತು ಬೆಂಗಳೂರಿನಲ್ಲೇ ಇರ್ತಾರೆ. ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರಿನಲ್ಲೇ ಇರ್ತಾರೆ. ಓಕೆ, ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಬೆಂಗಳೂರಿನಲ್ಲಿ ನಿಮ್ಗೆ ಇವತ್ತು ಲಭ್ಯ ಆಗ್ತಾರೆ. ಇನ್ನು ಶ್ರೀಸಾಯಿ ಗೋಲ್ಡ್ ಪ್ಯಾಲ ಶ್ರೀಸಾಯಿ ಗೋಲ್ಡ್ ಪ್ಯಾಲೇಸ್ ಅರ್ಪಿಸುವ ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟೆಷ್ಟಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಟ್ವೆಂಟಿ ಟೂ ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಆರುನೂರ ತೊಂಬತ್ತು. ಟ್ವೆಂಟಿ ಫೋರ್ ಕ್ಯಾರೆಟ್ನ ಜೊತೆಗೆ ಓಕೆ ಬೆಳ್ಳಿಗೆ ಹೋಗೋಣ. ಬೆಳ್ಳಿ ಒಂದು ಕೆ ಜಿಗೆ ಒಂದು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇದೆ.
ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಟ್ರೆಂಡ್ ಆಗ್ತಾ ಇರೋ ವೈರಲ್ ವಿಡಿಯೋಸ್ನ ನೋಡ್ತಾ ಹೋಗೋಣ. ಮಕ್ಕಳ ಜೊತೆ ಪ್ರಾಣಿಗಳ ಆಟ ನೋಡೋದೇ ಬಹಳ ಚಂದ. ಅದರಲ್ಲೂ ಕೂಡ ಬೆಕ್ಕಿನ ಮರಿಗಳ ಕ್ಯೂಟ್ ಆಟದಲ್ಲಿ ಪುಟಾಣಿಯ ತರಲೆ ಮತ್ತಷ್ಟು ಮಜಾ ಕೊಡುತ್ತೆ. ಪುಟ್ ಪುಟ್ಟು ಮಕ್ಕಳ ಜೊತೆಗೆ ಬೆಕ್ಕುಗಳ ಆಟ ಆಡ್ತಾ ಇರುವಂತಹ ವಿಡಿಯೋ ವೈರಲ್ ಆಗ್ತಾ ಇದ್ದು, ಆ ವಿಡಿಯೋ ಈಗ ನೀವು ನೋಡ್ಬೋದು.
And then Abby's cat went out. And It's like in, in the looking spiky.
What am I listening to? Oh, thanks. I'm listening to. Uh, I'm listening.
Where's George? Ah!
Yeah. Oh.
You're my best friend, yeah, hey, you're my
ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Thank you.